ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
ಅದೇ ಜಿ ಎಸ್ ಬಸವರಾಜು, ಚಿಕ್ಕೋನಹಳ್ಳಿ. ಇದು ಗುಬ್ಬಿಯಿಂದ ಕೇವಲ ಒಂದೇ ಒಂದು ಕಿಲೋಮೀಟರ್ ಅಂತರದಲ್ಲಿದೆ. ರಾಜ್ಯ ಹೆದ್ದಾರಿಗೆ ಒಂದ್ ಕಣ್ಣಂಗೆ ಇದೆ. ಹ್ಮ್ ಮತ್ತೆ ನೋಡಿ, ಇದು ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ನಿಂದ ಸಹಾಯಧನ ಪಡೆದಿರೋ ಬಗ್ಗೆ ಮಾಹಿತಿ. ಐವತ್ತು ಲಕ್ಷ ರೂಪಾಯಿಗಳು ಸಹಾಯಧನ ಕೊಟ್ಟಿದ್ದಾರೆ. ನಾವು ಇದನ್ನ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿದ್ದೀವಿ. ಅದು ಯೋಜನಾ ವೆಚ್ಚ ಇರೋದು ಒಂದು ಕೋಟಿ ರೂಪಾಯಿ. ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮಾತ್ರ ಲೋನ್ ತಗೊಂಡಿದ್ದೀವಿ. ನಾವು ಕೂಡ ಇನ್ ಮಿಕ್ಕಿದ ಹಣನೆಲ್ಲ ನಾವೇ ಹಾಕೊಂಡಿದ್ದೀವಿ. ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಸಹಾಯಧನ ಕೊಟ್ಟಿದೆ. ಇದು ಈ ಗಾತ್ರ ಎಷ್ಟಿದೆ ಅಂದ್ರೆ ನೂರ ಎಂಬತ್ತಡಿ ಉದ್ದ ಇದೆ, ಎಂಬತ್ತಡಿ ಅಗಲ ಇದೆ, ಮತ್ತೆ ಡಬಲ್ ಫ್ಲೋರ್ ಇದೆ. ನೋಡಿ, ಈ ಕಡೆದು ಕಾರ್ಮಿಕರಿರೋಂಥ ಮನೆ, ಕಾರ್ಮಿಕರ ವಸತಿ ಗೃಹ. ಸುಮಾರು ಮೂರು ಫ್ಯಾಮಿಲಿ ವರ್ಕರ್ಸ್ ಇದ್ದಾರೆ. ಇದು ರೋಗ ಪೀಡಿತ ಕುರಿಗಳು. ಅಂದ್ರೆ ನಾವು ಇದು ಕರೋನಾ ಬಂದಾಗ ಯಾವ ತರ ಕ್ವಾರಂಟೈನ್ ಆಗ್ತಿದ್ವೋ ಅದೇ ರೀತಿ ರೋಗಗಳು ಬಂದ್ರೆ ಕುರಿಗಳನ್ನ ಈ ಗೋಡನ್ನಲ್ಲಿ ಕ್ವಾರಂಟೈನ್ಸ್ ಮಾಡ್ತೀವಿ ನಾವು. ಇದು ಕ್ವಾರಂಟೈನ್ ಶೆಲ್ ಅಂತ, ಅಂದ್ರೆ ಕನ್ನಡದಲ್ಲಿ ರೋಗ ಪೀಡಿತ ಕುರಿಗಳ ಕೊಟ್ಟಿಗೆ ಇದನ್ನ ಮಾಡ್ತೀವಿ. ಮ ಈ ಕಡೆ ಎಲ್ಲ ಪೂರ್ತಿ ಎಲ್ಲ ಶೆಡ್ಡು, ಲಾಸ್ಟ್ನಲ್ಲಿ ಗೋಡನ್ನು, ಸೈಲೇಜ್ ಮಾಡೋ ಅಂತ ಗೋಡನ್ನು, ಇಡೋ ಅಂತ ಗೋಡನ್ನು, ಈ ರೀತಿ ನಮ್ಮ ಶೆಡ್ ಇದೆ ನೋಡಿ. ಇದು ಮುಸ್ಕಿನ ಜೋಳ ನೋಡಿ, ಇದು ತೊಗರಿ ಬೆಳೆ, ಇದು ಕೂಡ ತೊಗರಿ ಬೆಳೆ, ಕಡಲೆ ಬೆಳೆ, ಇದು ಬೂಸ, ಇದೆಲ್ಲ ಹಿಂಡಿಗಳು, ಇವೆಲ್ಲ ಹಿಂಡಿ
ಈ ಸೈಲೇಜ್ ನೀವೇ ಮಾಡ್ತಾ ಇದ್ದೀರಾ ಇಲ್ಲ ಬೇರೆ ಕಡೆಯಿಂದ ತರಿಸ್ತಾ ಇದ್ದೀರಾ?
ನಾವು ಮಾಡ್ತೀವಿ, ಹೊರಗಡೆಯಿಂದನೂ ತರಿಸ್ತೀವಿ ಶಾರ್ಟೇಜ್ ಇತ್ತು ಅಂದ್ರೆ. ಇದೆಲ್ಲ ನಾವೇ ಮಾಡಿದೀವಿ.
ಅಣ್ಣ ಅದು ನೋಡಿ ಜೋಳದ ಗುಣಿ, ಅದು ಜೋಳದ ಗುಣಿ ಹಾವೇರಿಯಿಂದ ತರ್ಸೋದು. ಅದು ಇಲ್ಲಿ ಬರೋಷ್ಟೊತ್ತಿಗೆ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಬೀಳುತ್ತೆ ಟ್ರಾನ್ಸ್ಪೋರ್ಟಿಂಗಿಗೆ. ಅದು ಕುರಿಗೆ ಫ್ಯಾಟ್ನಿಂಗಿಗೆ ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಬರೀ ಅಷ್ಟು ಮಾತ್ರ ಮಿಕ್ಸ್ ಮಾಡ್ತೀರಾ ಇಲ್ಲ ಬೇರೆ ಅದಕ್ಕೆ ಏನಾರು?
ಅಷ್ಟ್ ಮಾತ್ರ ಏನಿಲ್ಲ. ಅದಕ್ಕೆ ನೋಡಿ ಇದು ದ್ವಿದಳ ಧಾನ್ಯದಲ್ಲಿ ತೊಗರಿ ಬೇಳೆ ಇದೆ, ತೊಗರಿ ಬೇಳೆ ಸರ್.
ಇದು ಏನ್ ರೇಟ್ ಸರ್ ಕೆಜಿ?
ಇವ್ ಇವೆಲ್ಲ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಸರ್ ಕುರಿಗೆ ಅಂತ. ನಿನ್ನೆ ನೋಡಿ ಆ ಡ್ರಮ್ಗಳಲ್ಲಿದೆ, ಇದ್ರೊಳಗೆ ಒಂದ್ಸತಿ.
ಹೌದು ಸರ್, ಇದನ್ನ ಎಲ್ಲ ಪೂರ್ತಿ ಎಲ್ಲ ಎಲ್ಲ ಈ ತರ ಮಿಕ್ಸ್ ಮಾಡೋದು ಇದನ್ನ. ನೋಡಿ, ಇದು ಹಿಂಡಿ ಬೆಲ್ಲ, ಫುಲ್ಲು ಹಿಂಡಿ ಬೆಲ್ಲ ಇವನ್ನ ಮಿಕ್ಸ್ ಕರ ಅಂತ ಇಷ್ಟ. ನೋಡಿ, ಇದು ಅದ್ರದ್ದೇ ಆದಂತ ಒಂದು ಜೋಳ, ಜೋಳ ಅದನ್ನು ಎಲ್ಲ ಫುಲ್ಲು ಅದಕ್ಕೆ ಎಲ್ಲ ಮಿಕ್ಸ್ ಮಾಡೋದು. ನೋಡಿ, ಇದು ಮುಸ್ಕಿನ ಜೋಳ. ಮುಸ್ಕಿನ್ ನಮ್ಗೆ ಏನೇನ್ ಸಿಗುತ್ತೋ ರೈತರಿಗೆ ಪ್ರತಿ ಒಂದನ್ನು ಎಲ್ಲದನ್ನು ನಾವು ಕುರಿಗಳಿಗೆ ಹಾಕ್ಬೋದು ಆರಾಮಾಗಿ. ಫ್ಯಾಟ್ನಿಂಗಿಗೆ ಈಗ ಬಕ್ರೀದ್ ಪರ್ಪಸ್ ನಾವು ಸಾಕ್ಬೇಕು, ಇಲ್ಲ ಅಂದ್ರೆ ಈಗ ನಮ್ದು ಯುಗಾದಿ ಹಬ್ಬ ಸ್ಟಾರ್ಟ್ ಆಗುತ್ತೆ, ಇಲ್ಲ ಈ ಜಾತ್ರೆಗಳು ಸ್ಟಾರ್ಟ್ ಆಗುತ್ತೆ, ಈಗ ಎಲ್ಲಾ ಕಡೆ ಇವನ್ನ ಸಾಕ್ಬೇಕು ಅಂದ್ರೆ ಇವನ್ನ ನೋಡಿ, ಅದು ಹಿಂಡಿ ನೀರದು ಮೇಕೆಗಳಿಗೆ ಎಲ್ಲ ಪೂರ್ತಿ ಹಿಂಗ್ ಕಲ್ಸ್ಬಿಟ್ಟು ಹಾಕೋದು ಇದನ್ನ. ನೋಡಿ, ಎಲ್ಲ ಪ್ರತಿ ಒಂದು ಗೇಹುಕ್ಕಿದ್ದಾರೆ ಆಂಟಿ. ಏಕ ಏಕದಳ ಧಾನ್ಯ, ದ್ವಿದಳ ಧಾನ್ಯ ಎಲ್ಲ ಪ್ರತಿ ಒಂದನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡ್ಬಿಟ್ಟು ಹಿಂಡಿ ಬೆಲ್ಲ ಎಲ್ಲ ಕುರುಗಳಿಗೆ ಕೊಟ್ರೆ ಅದಕ್ಕೆ ಆರೋಗ್ಯವಂತವಾಗಿ ನಾವು ಈಗ ನ್ಯಾಚುರಲ್ ಆಗಿ ಅದನ್ನ ತುಂಬಾ ಚೆನ್ನಾಗಿ ಫ್ಯಾಟ್ನಿಂಗ್ ಮಾಡ್ಬೋದು, ಬ್ರೀಡಿಂಗ್ ಮಾಡ್ಬೋದು. ನಮ್ ಫಾರಂ ಅಲ್ಲಿ ಇಷ್ಟು ಚೆನ್ನಾಗಿರೋಕೆ ಕುರಿಗಳು ಇದು ಕಾರಣ ಈ ಫುಡ್ಡೇ ಮೇನ್. ಅದಕ್ಕೋಸ್ಕರ ನಾನು ಈ ತರ ಮಾಡ್ತೀವಿ. ಬೆಳಗ್ಗೆ ಈ ತರ ಮಾಡ್ತೀವಿ, ಸಾಯಂಕಾಲ ಪೂರ್ತಿ ಬೇರೆ ತರ ಅದು ಫೀಡಿಂಗ್ ಎಲ್ಲ ಸೈಲೇಜ್ ಕೊಡ್ತೀವಿ. ಕಡಲೆಕಾಯಿ ಹಿಂಡಿ అంటే ಥೋಡಾ ಇಷ್ಟದಲ್ಲ ಆಂಟಿ.
ಡ್ರೈ ಅಲ್ಲೇ ಹಾಕ್ಬೋದಲ್ವಾ ಈ ತರ ಮಾಡೋದು?
ಡ್ರೈ ಇದಕ್ಕೆ ಈಗ ಇದು ಆ ಧೂಳು ಬರುತ್ತೆ ಇದಕ್ಕೆ, ಹಂಗಾಗಿ ಇದು ಎಲ್ಲ ವೆಂಚರ್ ತರ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಎಲ್ಲ ಪ್ರತಿ ಒಂದಕ್ಕೂ ಸಿಗುತ್ತೆ. ಡ್ರೈಯರ್ ಈಗ ಡ್ರೈಯೇ ಅದು ಇರೋದು ಪೂರ್ತಿ. ಡ್ರೈಗೆ ಇದನ್ನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಳ್ಳೆ ಫ್ಯಾಟ್ನಿಂಗಿಗೆ ತುಂಬಾ ಚೆನ್ನಾಗಿ ಆಗುತ್ತೆ ಇದು. ನೋಡಿ.
ಏ ಇವು ರಾಗಿ ಹುಲ್ಲು, ಅಡಕೆ ಪಟ್ಟೆ, ಆಮೇಲಿಂದ ಎಲ್ಲ ಮಿಕ್ಸ್ ಮಾಡಿರೋದು ನೋಡಿ, ಇಲ್ಲಿ ಒಡೆದಿರೋದಿಲ್ಲ ಐತೆ. ನಮ್ಗೀಗ ರಾಗಿ ಸೀಸನ್ ಅಲ್ಲಿ ಸಿಗುತ್ತಲ್ಲ, ರಾಗಿ ಸೀಸನ್ ಅಲ್ಲಿ ಸಿಕ್ಕಿದಾಗ ಇದನ್ನ ಮಡಿಕೊಂಬಿಡೋದು, ಎಷ್ಟು ಬೇಕೋ ರಾಗಿ ಹುಲ್ಲು ತಗೊಂಡು ಈಗ ಮಿಷಿನ್ಗೆ ಹಾಕ್ಬಿಡ್ತೀವಿ ನೋಡಿ ಯಾವ ತರ ಆಗುತ್ತದು ಅಂತ. ತುಂಬಾ ಚೆನ್ನಾಗಿ ಕಟ್ ಆಗುತ್ತೆ. ಕುರಿಗಳು ತುಂಬಾ ಖುಷಿಯಾಗಿ ತಿನ್ನುತ್ತೆ. ಏನ್ ಒಂದೇ ತರ ಮೇವು ತಿನ್ನೋ ಬದಲು ಇದು ಕಡಲೆ ಗಿಡ, ಒಂದು ಸ್ವಲ್ಪ ಕಡಲೆ ಗಿಡ ಹಾಕೋದು ಅದಕ್ಕೆ, ಇದಕ್ಕೆ Mix
ಎಲ್ಲ ಒಟ್ಟು mix.
Dry food almost ಅಲ್ಲಿ ಜಾಸ್ತಿ ಕೊಡ್ತಾರೆ ಅದು.
ಹಾ ಡ್ರೈ ಫುಡ್ ಈಗ ಬೇಸಿಗೆಗೆ ಅದೇ ಜಾಸ್ತಿ. ಅದು ಒಂದ್ ಮೇವು ಕೊಡ್ತೀವಿ ಶೈಲೇಜು, ಇದು ಒಂದ್ ಮೇವು ಕೊಡ್ತೀವಿ, ಎಲ್ಲ ಇಂಥದ್ ಕೊಡ್ತೀವಿ, ಇಂಥದ್ದು ಇಲ್ಲ ಅನ್ನಂಗಿಲ್ಲ. ಪೂರ್ತಿ ಏನು ಇರಲ್ಲ, I class ಆಗಿ ಒಂದ್ ಕಡ್ಡಿ ಬಿಡ್ದಂಗ್ ತಿನ್ನುತ್ತೆ. ನಮ್ಗೆ ಏನಣ್ಣ ಬೇಕಾಗಿರೋದು ಫ್ಯಾಟ್ನಿಗೆ ಒಣಮೇವು. ಇದು ಮೇವು ಈಗ ಎಷ್ಟು ಚೆನ್ನಾಗಿರುತ್ತೆ ಅಡ್ಗೆ ಗರಿ ಅವು ತಿನ್ನಕ್ಕೆ ಅಂದ್ರೆ ಅಷ್ಟು ಖುಷಿಯಾಗಿ ತಿನ್ನುತ್ತೆ.
ಅಡಕೆ ಗರಿದು ತಿಂತ ತಿನ್ನುತ್ತೆ.
ಈಗ ನೀವೇ ಒಂದ್ ಸ್ವಲ್ಪ ಒಂದ್ ಇಡೀ ತಗೊಂಡೋಗಿ ಇದ್ ಕಟ್ ಮಾಡೋದ್ನ ಹಾಕ್ರಿ, ಒಂದ್ ಕಡ್ಡಿ ಬಿಡ್ದಂಗ್ ತಿಂತವೆ ನೋಡಿ. ಇದು ಕಡ್ಲೆ ಗಿಡ ಇದ್ರೊಳಗೆ ಅಂತ ನೀವು ಅಡಿಕೆ ಗರಿಯಿಂದ ಹಿಡಿದು, ಶೈಲೇಜಿಂದ ಹಿಡಿದು, ಸೂಪರ್ ನೇಪೇರಿಂದ ಹಿಡಿದು, ಚಕ್ಕೆ ಸೊಪ್ಪು ಐತೆ, ರಾಗಿ ಹುಲ್ಲು ಐತೆ, ಪ್ರತಿ ಒಂದು ಮಿಕ್ಸ್ ಕೂಡ ಮಾಡೋದು ಅಂತಂದ್ರೆ ಎಲ್ಲ ಇವಾಗ ಕುರಿಗಳಿಗೆ ಎಲ್ಲಾ ತರದ ಪೋಷಕಾಂಶಗಳು ಬೇಕು ಅವಕ್ಕೆ.
ಈಗೆಲ್ಲ ಮಿಕ್ಸ್ ಮಾಡೋ ಕೊಡೋ ರೀಸನ್
ಈಗ ನ್ಯೂಟ್ರಿಷನ್ಸ್ ಆಗ್ಲಿ, ಕ್ಯಾಲ್ಸಿಯಂ ಆಗ್ಲಿ, ಎಲ್ಲದ್ರಲ್ಲೂ ಇದು ಎಲ್ಲದ್ರಲ್ಲೂ ಇದು ಇದೆ. ಅದ್ರಲ್ಲಿ ಸೂಪರ್ ನೇಪಿಯರ್ ಆಗಿರ್ಬೋದು, ತೈವಾನ್ ಫೋರ್ತ್ ಜನರೇಷನ್ ಆಗಿರ್ಬೋದು. ಈಗ ಒಂದೇ ತರದ ಮೇವು ಹಾಕೋಕ್ಕಿಂತ ಅವಕ್ಕೂ ತಿಂದು ತಿಂದು ಬೋರ್ ಆಗುತ್ತೆ. ಈಗ ನಾವು ಒಂದೇ ದಿವಸ ನೀವು ಫುಲ್ಲು ಯಾವಾಗ್ಲೂ ಚಿತ್ರಾನ್ನನೇ ಕೊಟ್ರೆ, ಈಗ ಅನ್ನ ಸಾರೇ ಕೊಟ್ರೆ ಇಲ್ಲ, ಈ ಒಂದ್ ದಿವಸ ಚಿತ್ರಾನ್ನ, ಒಂದ್ ದಿವಸ ಮೊಸರನ್ನ, ಇನ್ನೊಂದ್ ದಿವಸ ಪಲಾವ್, ಇನ್ನೊಂದ್ ದಿವಸ ಟೊಮೊಟೊ ಬಾತ್, ಈ ತರ ಒಂದೊಂದ್ ಟೈಮ್ ಒಂದೊಂದ್ ಕೊಟ್ರೆ ನೋಡಿ, ಇದು ಅಡಿಕೆ ಪಟ್ಟೆ, ಇದು ಈ ತರ ಕಟ್ ಆಗುತ್ತೆ. ಆರಾಮಾಗಿ ನೀವು ಹಾಕ್ಬಿಟ್ಟು ನೋಡಿ, ತುಂಬಾ ಚೆನ್ನಾಗಿ. ಇದನ್ನ ವೇಸ್ಟ್ ಅಂತ ರೈತರುಗಳು ಎಸಿತಾರೆ ಎಲ್ಲ ಪೂರ್ತಿ ಗರಿನೇ, ಗರಿ ಸಮೇತನೇ.
ಗರಿನೇ ಹೊಡಿತಿರೋದು.
ನಿಮ್ಗೆ ಈಗ ಹೊಡೆದು ತೋರಿಸ್ತೀವಿ ನೋಡಿ, ಗರಿ ಸಮೇತನೇ ಪೂರ್ತಿ. ತೋಟದಲ್ಲಿ ಈಗ ಆರಾಮಾಗಿ ಬೆಳಗ್ಗೆ ಹೋಗಿ ಆಯ್ಕೊಂಡ್ ಬಂದ್ಬಿಟ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ನಿಮ್ ಕುರಿ ಪೂರ್ತಿ ಅದೇ ಮೇವೇ ಹಾಕೊಂಡ್ ಸಾಕೊಂಬೋದು. ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲೇ ಸಾಕ್ಬೋದು ಕುರಿನ. ಅದ್ರ ಜೊತೆಗೆ ಇದು ನಿಮ್ಗೆ ಇನ್ನೊಂದ್ ರಾಗಿ ಹುಲ್ ಸಿಗುತ್ತೆ. ಇದು ಎಲ್ಲ ಮಿಕ್ಸ್ ಕಟ್ ಮಾಡಿ ಅದೊಂದ್ ತೆಕ್ಕೆ, ಇದೊಂದ್ ತೆಕ್ಕೆ, ಇದೊಂದ್ ತೆಕ್ಕೆ, ಅದೊಂದ್ ತೆಕ್ಕೆ ಕೊಟ್ಬಿಟ್ಟು ಆರಾಮಾಗಿ ಮಾಡ್ಬೋದು ಇದನ್ನ. ನೋಡೋಣ ಏನ್ ತಿಂತ ಸೂಪಟಲ್ಲೇನ.